ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ, ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು.
ಓಕೆ.
ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ ಆಯ್ತು ಆಯ್ತು, ಅಲ್ಲ ಕರೆಕ್ಟ್ ಸಜೆಷನ್.
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ.
ಅದೇ ರೀತಿ ಸಂವಿಧಾನದ ಬರಹಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನ ತಂದಿದ್ದೀರಾ ನೀವು. ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಆ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ.
ಓಕೆ.
ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಆ, ಆ, ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದ್ರೆ.
ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು.
ಆಹಾರದ ವಿಚಾರದಲ್ಲಾಗ್ಲಿ, ಅಟೆಂಡೆನ್ಸ್ ವಿಚಾರದಲ್ಲಾಗ್ಲಿ, ಎಲ್ಲಾ ರೀತಿ ಶಾಲಾ ಮಕ್ಕಳಿಗೆ ಉತ್ತೇಜನ ಕೊಡೋ ರೀತಿನಲ್ಲಿ ಉತ್ತೇಜನವನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ.
ಕಾಲೇಜನ ಅಂತ ಹೇಳಪ್ಪ, ಇಲ್ಲ ಶಾಲೆಗೆ ಹೋಗ್ತೀವ.
ಶಾಲೆ ತರನೇ.
Vidhana Soudha ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕಟ್ಟಡಕ್ಕೆ ವಿಷಯ ಗೌರವ ಇದೆ. ಇಲ್ಲಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಡೆಲಿಗೇಷನ್ ಅವ್ರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಬರುವಂತ ಸಂದರ್ಭದಲ್ಲಿ ಹೊರಗೆ ಮಾತ್ರ ಸೌಂದರ್ಯ ಅಲ್ಲ, ಒಳಗಡೆ ಬಂದಾಗಲೂ ಕೂಡ ಆ ಸೌಂದರ್ಯ ಇನ್ನಷ್ಟು ಅವ್ರ ಗೌರವ ಬರೋ ರೀತಿ ಮಾಡಿ ನಮ್ಮೆಲ್ಲರ ಜವಾಬ್ದಾರಿ.
ತಾವು ಕೂಡ ನಿನ್ನೆ ನನಗೆ ಫೋನ್ ಮಾಡಿ ಇನಾಗ್ರೇಷನ್ ಕರೆದಿದ್ರಿ, ಬಟ್ ನಮ್ದು ಹೋರಾಟ ಇತ್ತು, ಅದಕ್ಕೋಸ್ಕರ ನಾವು ಬರಕ್ಕಾಗಿಲ್ಲ. ದೂರದಿಂದಾನೇ ನೋಡಿದಿರಿ ನಿಮ್ ಸಮಾರಂಭನ, ಹೊರಗಡೆ ಪ್ರತಿಭಟನೆ ಮಾಡ್ಕೊಂಡು ನೋಡಿದ್ರಿ. ಆದ್ರೆ ತಾವು ಹೊಸತನವನ್ನ ತರುವಂತ ಪ್ರಯತ್ನವನ್ನ ಮಾಡಿದೆ. ನೋಡಿದ್ರೆ ಎಲ್ಲ ಕಡೆನೂ ಟೇಬಲ್ ಇರ್ಬೋದು, ನೆಲ ಹಾಸಿಗೆ ಇರ್ಬೋದು, ಚೇರು, ಮತ್ತೆ ಮುಖ್ಯವಾಗಿ ಮೇನ್ ಡೋರ್, ಅದೆಲ್ಲ ಒಂದು ಏನೋ ಒಂಥರ ಬೇರೆ ತರ ಇತ್ತು, ಹೇಳೋದ್ ಬೇಡ, ಅದು ಬೇರೆ ತರ ಕಬ್ಬಿಣದ ಒಂದು ಇದು ಇತ್ತು. ಈಗ ಅದಕ್ಕೊಂದು ಕಳೆ ಕಟ್ಟೋ ರೀತಿ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಸಂವಿಧಾನದ ಬರಹಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನ ತಂದಿದ್ದೀರಾ ನೀವು. ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಆ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ.
ಓಕೆ
ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಆ, ಆ, ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದ್ರೆ ಎಲ್ಲದೂ ಒಳ್ಳೇದಿದೆ. ತಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ಆ, ಮೊನ್ನೆ ಸಭಾಧ್ಯಕ್ಷರೇ, ಮೊನ್ನೆ ಸಭಾಧ್ಯಕ್ಷರೇ.
ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ, ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು.
ಓಕೆ.
ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓ ಆಯ್ತು ಆಯ್ತು, ಅಲ್ಲ ಕರೆಕ್ಟ್ ಸಜೆಷನ್.
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಹಂಡ್ರೆಡ್
ಅಲ್ಲ, ಅದಕ್ಕೆ ಸಿಂಬಾಲ್ಗಳಲ್ಲಿ ಸಿಂಬಲ್
ಅಶೋಕ ಚಕ್ರ ಹಾಕಿದ್ರೆ ಬಹಳ
ಆಯ್ತು
ಇದೆ ಅಂತಂತೆ, ಹತ್ತದ
ಒಳ್ಳೆಯದು.
ಇಲ್ಲ ಇಲ್ಲ,
ಗುರುತು ಅದಿಲ್ಲ ಅಲ್ಲಿ.
ಅಶೋಕ
ಅವ್ರ ಮಾತನ್ನ
ಆಯ್ತು, ಅವ್ರು
ಚಕ್ರ ಹಾಕಿ,
ಸ್ವಾಗತಿಸ್ತೀವಿ.
ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ.
ಭಾರತ್ ಭಾರತ ಅಂದ್ರೆ ಕಾಂಗ್ರೆಸ್ ಕೂಡ
ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ
ಅಶೋಕ ಚಕ್ರ ಹಾಕಿ.
ಒಪ್ಕೊಂಡಿದ್ದಾರೆ ಅವರು.
ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ಆಯ್ತು
ರಾಷ್ಟ್ರಧ್ವಜಿಗೆ ಗೌರವ ಕೊಡ್ಸೋ
ಇಲ್ಲ ನಾವು ಹಂಗೆ ಇರ್ತೀರಿ ಅಂದ್ರೆ
ಆಯ್ತು,
ಕೊಡಕ್ಕೆ.
ಕೆಲಸ ಮಾಡಿ ಅಂತ ಹೇಳಿದ ಸಮಾಜಕ್ಕೆ ಗೊತ್ತಾಗ್ಲಿ.
ಇದ್ರಲ್ಲ.
ಮನೆ ಸಭಾಧ್ಯಕ್ಷರೇ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ.
ಮನೆ ಸಭಾಧ್ಯಕ್ಷರೇ, ಈ ಸಮಯದಲ್ಲಿ ತಮಗೊಂದು ಮನವಿ ಮಾಡ್ಕೊಳ್ತೀನಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು. ಈ ಸದನ ಈ ಸದನ ರಾಹುಲ್ ದ್ರಾವಿಡ್ ಅವ್ರಿಗೆ, ಭಾರತದ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಡೀ ದೇ ಇಡೀ ಪ್ರಪಂಚದಲ್ಲಿ ನಮ್ಗೆ ಹೆಮ್ಮೆ ಬರಂಗ್ ಮಾಡಿದ್ದಾರೆ, ಒಂದು ಹೆಗ್ಗಳಿಕೆ ತೋರಿಸಿದ್ದಾರೆ. ತಮ್ಗೆ ಮನವಿ ಮಾಡ್ಕೊಳ್ತಿದ್ದೀನಿ, ಒಂದು ರೆಸೊಲ್ಯೂಷನ್ ಅನ್ನ ಸದನದಿಂದ ನಾವು ಮಾಡ್ಬೇಕು ಅಂತ.
ಇಲ್ಲ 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 ಅದು ಮಾಡ್ಬೇಕು ತೀರ್ಮಾನ ಮಾಡಿದ್ದೆವು. ಸಂತಾಪ ಎಲ್ಲ ಮುಗಿದಂತ will do it. Good suggestion.
ಮಾನ್ಯ ಇಲ್ಲ, ಒಂದೇ ಒಂದು ಸಭಾಧ್ಯಕ್ಷರೇ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು ಯಾವ ರೀತಿ ಇಲ್ಲಿ ತಾವು ಸಭಾಧ್ಯಕ್ಷ ಸಭಾಧ್ಯಕ್ಷರಾದ ನಂತರ ಆಸ್ಥೆಟಿಕ್ಸ್ ನ ಇಂಪ್ರೂವ್ ಮಾಡುವಂಥದ್ದು, ಸಣ್ಣ ಸಣ್ಣ ವಿಚಾರವನ್ನು ಗಮನಿಸಿ ತಾವು ಸಾಕಷ್ಟು ಆಸಕ್ತಿಯನ್ನು ವಹಿಸಿ ಸದನದಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಾವು ಪ್ರಯತ್ನವನ್ನು ಮಾಡ್ತಿದ್ದೀರಾ. ಆಹಾರದ ವಿಚಾರದಲ್ಲಾಗ್ಲಿ, ಅಟೆಂಡೆನ್ಸ್ ವಿಚಾರದಲ್ಲಾಗ್ಲಿ, ಎಲ್ಲಾ ರೀತಿ ಶಾಲಾ ಮಕ್ಕಳಿಗೆ ಉತ್ತೇಜನ ಕೊಡೋ ರೀತಿನಲ್ಲಿ ಉತ್ತೇಜನವನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ.
ಕಾಲೇಜನ ಅಂತ ಹೇಳಪ್ಪ, ಇಲ್ಲ ಶಾಲೆಗೆ ಹೋಗ್ತೀವ, ಆಮೇಲೆ ನಿಕ್ಕರ್ ಶರ್ಟ್ ಹಾಕೋರು
ಶಾಲೆ ತರನೇ ಆ ರೀತಿ ಆಸಕ್ತಿಯನ್ನು ವಹಿಸಿದ್ದೀರಾ.
ಯೂನಿಫಾರ್ಮ್ ಬರ್ಬೇಕು ಅವಾಗ.
ಒಟ್ಟಾರೆ ನಿಮ್ಮ ಕಾಳಜಿ ನಿಜಕ್ಕೂ ಶ್ಲಾಘನೀಯ. ಹಾಗಾಗಿ ನಿಮ್ಗೆ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ.
Okay, ಈಗ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸನ್ಮಾನ್ಯ.
ಒಂದು ಒಂದು ಸೆಕೆಂಡ್ ಮುಗಿಸಿ. ಈಗ ಒಂದು ಪ್ರಕಟಣೆ ಇದೆ. ಈಗ ಬಹುಶಃ ಇದೆಲ್ಲ ಈ ಕೆಲಸ ಕಾರ್ಯಗಳಾಗಲಿಕ್ಕೆ ಸರ್ಕಾರದ ನಿಮ್ಮೆಲ್ಲರ ಸಹಕಾರದ ಕಾರಣ ಮಾಡ್ಲಿಕ್ಕೆ ಆಯಿತು. ನಮ್ಗೆ ನಿಮ್ಗೆಲ್ಲ ಗೊತ್ತಿದೆ, vidhana soudha ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕಟ್ಟಡಕ್ಕೆ ವಿಷಯ ಗೌರವ ಇದೆ. ಇಲ್ಲಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಡೆಲಿಗೇಷನ್ ಅವ್ರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಬರುವಂತ ಸಂದರ್ಭದಲ್ಲಿ ಹೊರಗೆ ಮಾತ್ರ ಸೌಂದರ್ಯ ಅಲ್ಲ, ಒಳಗಡೆ ಬಂದಾಗಲೂ ಕೂಡ ಆ ಸೌಂದರ್ಯ ಇನ್ನಷ್ಟು ಅವ್ರ ಗೌರವ ಬರೋ ರೀತಿ ಮಾಡಿ ನಮ್ಮೆಲ್ಲರ ಜವಾಬ್ದಾರಿ. ಇದು ಮೊದಲ ಹಂತದ ಸಣ್ಣ ಕೆಲಸ, ಇನ್ನು ಬಹಳಷ್ಟು ಬೇಗ ಆಗ- ಆಗ್ಲಿಕ್ಕಿದೆ ಅಂತ ನಿಮ್ಮೆಲ್ಲ ಸಲಹೆ ಬಹಳ ಉತ್ತಮ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ಬ- ಅದಕ್ಕಾಗಿ ಬಹುಶಃ ನಿಮ್ಮೆಲ್ಲ ನಿಮ್ಮ ಸಲಹೆ ಸೂಚನೆ ಕೊಡಿ, ಎಲ್ಲಿ ಎಲ್ಲಿ ಇಂಪ್ರೂವ್ ಮಾಡಿ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರ ಜೊತೆ ಕೂತ್ಕೊಂಡು ಅದನ್ನ ಚರ್ಚೆ ಮಾಡಿ ಅದನ್ನು ಹಂತ ಹಂತವಾಗಿ ಅನುಷ್ಠಾನಕ್ಕೆ ತರೋ ಕೆಲಸ ಮಾಡ್ತೇವೆ. ಅದರ ಜೊತೆಯಲ್ಲಿ ಕೂಡ ನೀವು ನಮ್ಮ ಹಿರಿಯ ಸಚಿವರೆಲ್ಲರೂ ಕೂಡ, ಅದಕ್ಕೆ ಜಾನೇಂದ್ರ ಇರಲಿ, ನಮ್ಮ ಯತ್ನಾಳ್ ಇರಲಿ, ಇಲ್ಲಿ ಹಿರಿಯ ಸಚಿವರು ಒಂದು ಬೇಡಿಕೆ ಕೊಟ್ಟಿದ್ರು, ಯಾರು ಬೇಗ ಬರ್ತಾರೆ ಅವರಿಗೆ ನಾವು ಒಂದು ಗೌರವ ಕೊಡ್ತೇವೆ ಗೌರವ ಆಗುವಂತ ಸಂದರ್ಭದಲ್ಲಿ. ಕೆಲವು ಸ್ವಲ್ಪ ತಡವಾಗಿ ಬಂದರೂ ಕೂಡ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ತನಕ ಕೂತ್ಕೊಳ್ತೀರಿ. ಅದು ನಮ್ಮನ್ನೇನು ಗಮನಕ್ಕೆ ತಗೊಳ್ಳೋದಿಲ್ಲ, ನಮ್ಗೆ ಅನ್ಯಾಯ ಆಗ್ತದೆ ಎಂಬ ಮಾತಂತ ಹೇಳಿದ್ದೀರಿ. ಅದಕ್ಕಾಗಿ ನಾನು ಈ ಸಲ ಫಸ್ಟ್ ಟೈಮ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಒಂದು ಕ್ಯಾಮರಾವನ್ನು ಅಳವಡಿಸಿದ್ದೇವೆ.
ಇದರಲ್ಲಿ ಅದರಲ್ಲಿ ಏನಂತ ಹೇಳಿದ್ರೆ, ನೀವು ಎಷ್ಟು ಗಂಟೆಗೆ ಬರ್ತೀರಿ, ಎಷ್ಟು ಗಂಟೆಗೆ ಹೋಗ್ತೀರಿ, ಮತ್ತು ಈ ಸದನದ ಹೊರಗಡೆ ನೀವು ಒಂದು ದಿವಸ ಅಲ್ಲಿ ಎಷ್ಟು ಗಂಟೆ ಕೂತ್ಕೊಂಡಿದ್ದೀರಿ ಅಂತೇಳಿ ಸಂಜೆ ಹೊತ್ತು ನಮ್ಮ ಸೆಕ್ರೆಟರಿ ಕಂಪ್ಯೂ ಕಂಪ್ಯೂಟರ್ಗೆ ಬರ್ತದೆ, ಬೇರೆ ಇರುವುದಿಲ್ಲ, ನಮ್ಮಲ್ಲಿ ಮಾತ್ರ ಆ ಮಾಹಿತಿ ಇರ್ತದೆ. ಆಗ ನೀವು ಎಷ್ಟು ಸಮಯದ ಒಳಗಡೆ ವ್ಯವಸ್ಥೆ ಇದೆ ಅಂತೇಳಿ ಸಿ ದೀರ್ಘವಾದ ನಮಗೆ ಒಂದು ಡೇಟಾ ಸಿಕ್ಕುವಂತ ಅವಕಾಶ ಆಗ್ತದೆ. ಸೊ ಈ ಕ್ಯಾಮರಾನ ಇವತ್ತು ಮೊದಲನೇ ಬಾರಿಗೆ ಉದ್ಘಾಟನೆ ಮಾಡಿದ್ದು ನಮ್ಮ ಕೆ ಜಿ ಎಫ್ ಶಾಸಕಿಯಾದಂತ ರೂಪಕಲರ್ ಅವರು. ಯಾಕಂದ್ರೆ ಅವರು ಒಂಬತ್ತು ಗಂಟೆ ಐವತ್ತೊಂದು ನಿಮಿಷಕ್ಕೆ ಬಂದಿದ್ದಾರೆ. ಮತ್ತೆ ಅದು ಒಳಗಡೆ ಬರುವಂತ ಕ್ಯಾಮರಾಕ್ಕೆ, ಹೊರಗಡೆ ಹೋಗೋ ಕ್ಯಾಮರಾವನ್ನು ನಮ್ಮ ಷಡಾಕ್ಷಿಯರು ಉದ್ಘಾಟಿಸಿದ್ದಾರೆ. ಅಂದ್ರೆ ಹತ್ತು ಇಪ್ಪತ್ತಕ್ಕೆ ಅವರು ಹೊರಗಡೆ ಹೋಗಿದ್ದಾರೆ. ಆದ ಕಾರಣ ಇದರ ಸದ್ ಆಯ್ತು. ಹೀಗೆ ನಾನು ಹೇಳಿದ್ದು ಇದನ್ನು ಉದ್ಘಾಟನೆ ಮಾಡಿದ್ರೆ ನೀವು ಫಸ್ಟ್ ಹೊರಗೆ ಹೋಗಿದ್ದೀರ ಅಂತ ಹೇಳಿ. ಆದ ಕಾರಣ ನಾನು ಮತ್ತೆಲ್ಲ ಕೋರಿಕೆ ಏನಂತ ಹೇಳಿದ್ರೆ, ಅದನ್ನು ಬರುವಾಗ ಒಂದು ನಿಮಿಷ ನಿಂತು ಅದನ್ನು ಕರೆಕ್ಟಾಗಿ ಒಂದು ನಿಮಿಷ ನೋಡ್ಬೇಕಂದ್ರೆ ನಿಮ್ಮ ಫೋಟೋ ಕರೆಕ್ಟ್ ಬರ್ಬೇಕಲ್ಲ, ಅದಕ್ಕಾಗಿ ಅದು ನಮ್ಮಲ್ಲಿ ಸಹಕಾರ ಕೊಡ್ಬೇಕಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ಎರಡನೇ ಬಹುಶಃ ನಮ್ಮ ಏನೇ ಸಲಹೆ ಕೊಡಿ ಗಂಟೆ ಮತ್ತು ಇದರ ಬಗ್ಗೆ ತಲೆ ಸಲಹೆ ಕೊಟ್ಟಿದ್ದೀರಿ, ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆ ಒಂದು ನಾವು ಸರಿಪಡಿಸ್ತೇವೆ. ಎರಡನೇದು, ನೀವು ಹೇಳದಿದ್ರೆ ಇಲ್ಲಿ ಗಂಟೆ ಆಗಿದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ಇಲ್ಲಿ ನಾವು ಇದು ಅದು ಟ್ರೈಕಲರ್ ಫ್ಲವರ್ ಮಾಡಿದ್ರೆ ಗೊತ್ತಾಗ್ತಿಲ್ಲ. ನೀವು ಹೇಳಿದ ಕಾರಣ ಎಲ್ಲರಿಗೂ ಕೂಡ ಗೊತ್ತಾಯಿತು, ನಾವು ಅದನ್ನು ಸರಿಪಡಿಸುವ ಅವಕಾಶ ಖಂಡಿತವಾಗಿಯೂ ಆಗ್ತದೆ. ಈಗ ಮತ್ತೊಂದು ಪ್ರಕಟಣೆ, ಜಾತ್ಯತೀತ ಜನತಾದಳದ ಪಕ್ಷದ ಅಧ್ಯಕ್ಷರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ದಿನಾಂಕ ಹದಿನಾಲ್ಕು ಏಳು ಇಪ್ಪತ್ತು ಇಪ್ಪತ್ತ ನಾಲ್ಕರಂದು ನೀಡಿರುವ ಪತ್ರದಲ್ಲಿ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ Shri B S C B Suresh Babu ಅವರನ್ನು ಜನತಾದಳ ಜಾತ್ಯತೀತ ಪಕ್ಷದ ನಾಯಕರನ್ನಾಗಿ ನೇಮಿಸಲಾಗಿದ್ದು ಮಾನ್ಯ ಮಾಡಬೇಕೆಂದು ಕೋರಿದ್ದಾರೆ. ಅದರಂತೆ ಶ್ರೀ ಸಿ ಬಿ ಸುರೇಶ್ ಬಾಬು ಅವರನ್ನು ಜನತಾದಳ ಜಾತ್ಯತೀತ ಪಕ್ಷದ ನಾಯಕರನ್ನಾಗಿ ಮಾನ್ಯ ಮಾಡಲಾಗಿದೆ ಎಂದು ಈ ಮೂಲಕ ಸದನದ ಗಮನಕ್ಕೆ ತರಲಾಗಿದೆ. ಬಳ್ಳಾರಿ ಎರಡನೇ ಪ್ರಕಟಣೆ, ಬಳ್ಳಾರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಸದಸ್ಯರಾದ ಶ್ರೀ ಬಿ ನಾಗೇಂದ್ರ ಅವರನ್ನು Prevention of Money Laundering Act ಎರಡು ಸಾವಿರದ ಎರಡು ಪಿಎಂಎಲ್ಎ ಅಡಿಯಲ್ಲಿ ದಾಖಲಾದ ಪ್ರಕರಣದಲ್ಲಿ ದಿನಾಂಕ ಹನ್ನೆರಡು ಏಳು ಇಪ್ಪತ್ತು ಇಪ್ಪತ್ನಾಲ್ಕರಂದು ರಾತ್ರಿ ಹತ್ತು ಐವತ್ತು ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಬೆಂಗಳೂರಿನಲ್ಲಿ ದಸ್ತಗಿರಿ ಮಾಡಿ ದಿನಾಂಕ ಹದಿನೆಂಟು ಏಳು ಇಪ್ಪತ್ತು ಇಪ್ಪತ್ನಾಲ್ಕರವರೆಗೆ ಜಾರಿ ನಿರ್ದೇಶನಾಲಯದ ವಶಕ್ಕೆ ನೀಡಲಾಗಿರುತ್ತೆ ಎಂದು ಭಾರತ ಸರ್ಕಾರದ Directorate of Enforcement Bengaluru zonal ಆಫೀಸ್ನ ಸಹಾಯಕ ನಿರ್ದೇಶಕರಾದ ಶ್ರೀ ದಿಲೀಪ್ ಮಂಗವ್ ಇವರು ತಿಳಿಸುತ್ತಾರೆಂದು ಈ ಮೂಲಕ ಎಲ್ಲ ಸದಸ್ಯರಿಗೆ ತಿಳಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಿಲ್ವ.
ಈಗ ಸದನವನ್ನು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಮುಂದೂಡಲಾಗಿದೆ.